ಹಲೋ ಎಲ್ಲರಿಗೂ ನಮಸ್ತೆ. ಇದೊಂದು ಬಾಕ್ಸ್ 8 ಫ್ರೇಮಿದು ಬಾಕ್ಸಲ್ಲಿ ಇತ್ತು. ಅಂದರೆ ಈಗ ಜನವರಿ 19 ಆಯಿತು, ಹಾಗೆ ಅದನ್ನು ತೆಗೆದು 6 ಬಾಕ್ಸಿಗೆ ಶಿಫ್ಟ್ ಮಾಡ್ತಾ ಇದ್ದೇನೆ. ಅಂದರೆ ಇದಿನ್ನು 2 ವಾರ ಆದರೆ ಆಗ್ತದೆ ಅದರಲ್ಲಿ ಫುಲ್. ಅದನ್ನು ಅದರ ಬಾಕ್ಸ್ ಎಕ್ಸ್ಟ್ರಾ ಇದ್ದ ಕಾರಣ 6 ಫ್ರೇಮ್ ಇದಕ್ಕೆ ಶಿಫ್ಟ್ ಮಾಡ್ತಾ ಇದ್ದೇನೆ. ಅದರಲ್ಲಿ ಒಂದು ಬ್ಲ್ಯಾಕ್ ಎದಿದೆ, ಅದನ್ನೀಗ honey ಚೇಂಬರಿಗೆ ಕಟ್ಟಿ ಕೊಡ್ತಾ ಇದ್ದೇನೆ. ಒಂದು ಫ್ರೇಮ್ ಆದರೂ ಖಾಲಿ ಇದೆ ಅದು. ನೆಕ್ಸ್ಟ್ ಒಂದು ವಾರದಲ್ಲಿ ಅದು ಫುಲ್ ಆಗ್ಬೋದು. ಅದರಲ್ಲೂ ಅರ್ಧ ಕಟ್ಟಿದೆ.
ಇದು ಲಾಸ್ಟ್ ಕಳೆದ ವರ್ಷದ್ದು ಎದಿ, ಇದು ಫುಲ್ಲು ಬ್ಲ್ಯಾಕ್ ಆಗಿದೆ. ಇದನ್ನು ತೆಗೆದು honey ಚೇಂಬರಿಗೆ ಕಟ್ಟಿ ಕೊಡಬೇಕು. ಮೊಟ್ಟೆ ಇಡಲಿಲ್ಲ ನೋಡಿ, ರಾಣಿ ಫುಲ್ಲು ಕಪ್ಪಿದೆ. ಇಚ್ಛೆ ಆಗ್ತದೆ ಡೌಟ್ ಗದ್ದತನ.
ತುಪ್ಪ ಪರಾಗ ಮಾತ್ರ ಇದೆ ಇದರಲ್ಲಿ, ಒಂದು ಕೂಡ ಮೊಟ್ಟೆ ಇಲ್ಲ. ಆದಷ್ಟು ನಾವು ಪೆಟ್ಟಿಗೆ ಸೈಡಲ್ಲಿ ನಿಲ್ಲಬೇಕು, ಇಲ್ಲದ್ರೆ ಹಿಂದೆ. ಮುಂದೆ ನಿಂತು ಕೆಲಸ ಮಾಡಿದರೆ ನೊಣ ಹೊಡೆಯುವುದು ಜಾಸ್ತಿ.
ಫುಲ್ಲು ಗಂಡು ಗಂಡು ಮೊಟ್ಟೆ ಇದು. ಇದನ್ನೀಗ ನೆಕ್ಸ್ಟ್ ವೀಕ್ ಮೇಲೆ ಕಟ್ಟಿ ಕೊಡಬೇಕು.
ಒಮ್ಮೆಲೆ ತೆಗೆದ್ರೆ ಅದು ಬಾಕ್ಸ್ ಖಾಲಿ ಆಗ್ತದಲ್ಲ. ನೆಕ್ಸ್ಟ್ ಒಂದು ಫ್ರೇಮ್ ಇದೆ, ಅದನ್ನು ಫುಲ್ ಆದ ನಂತರ ಇದನ್ನು ತೆಗೆದು ಮೇಲೆ ಹನಿ ಚೇಂಬರಿಗೆ ಕಟ್ಟಿ ಕೊಡ್ಬೋದು. ಇದು ಗಂಡು ಮೊಟ್ಟೆ ಸೆಲ್ಲು ಫುಲ್ಲು. ಹಳೆ ಎದೆಯಲ್ಲಿ ರಾಣಿ ಮೊಟ್ಟೆ ಇಡಲಿಕ್ಕೆ ಇಷ್ಟಪಡುವುದಿಲ್ಲ.
ಕಿರಿ ಆಡು ಬಿಡ್ತೇವೆ ಬೈ ಇರ್ತವೆ ಅಂದರೆ ಟೀಚರ್ ತಗೊಳ್ಳಲ್ಲ.
ಜೇನುತುಪ್ಪ. ವಿಡಿಯೋ ಆಫ್ ಬರ್ತಾ.
ರಬ್ಬರ್ ಬ್ಯಾಂಡ್ ಕಡುಂದು ಜಾತ ತೂಪ ಪೂರ ಪ್ಯಾಕೆಟ್ ಪೂರ ರಬ್ಬರ್ ಬ್ಯಾಂಡ್ ಕಡುಂದು ಹಿಂಗೆ ವಿಡಿಯೋ ಓಪನ್ ಕ್ಲೀನ್ ಇತ್ತೆ ಗೊತ್ತೆ ಸೈಡ್ ಉಂಟು ಫುಡ್ ಉಂಟು.
ಎರಡು ಫ್ರೇಮಿಗೆ ಎದಿ ಕಟ್ಟಲಿಲ್ಲ. ಈಗ ನೆಕ್ಸ್ಟ್ ವೀಕ್ ಅದು ಗಂಡು ಮೊಟ್ಟೆ ಅದು ಎದಿ ಇದೆ ಅಲ್ಲ, ಅದನ್ನು ಇದಕ್ಕೆ ಕಟ್ಟಬೇಕು. ಒಂದು 10 ದಿವಸ ಬಿಟ್ಟು ಕಟ್ಟಬೇಕು ಅದಕ್ಕೆ.
ಇನ್ನು ಅದು ಮೇಲೆ ಕಟ್ತದೆ, ಅದು ಮೇಲೆ ಮೇಲೆ.
ಇದೊಂದು ಒಂದು ವಾರ ಮುಂಚೆ ಇಟ್ಟ ಬಾಕ್ಸು ಇದೇ ಥರ ನೋಡಿ, ಒಂದು ವಾರದಲ್ಲಿ ಇಷ್ಟು ಡೆವಲಪ್ಮೆಂಟ್ ಆಗಿದೆ.